ಕರ್ನಾಟಕದ ವೀರವನಿತೆ ಸಾಲುಮರದ ತಿಮ್ಮಕ್ಕನನ್ನ ಅಗಲಿದೀವಿ ಅಂತ ಹೇಳೋದಕ್ಕೆ ನಾವೆಲ್ಲ ದುಃಖ ತಪ್ತರಾಗಿದ್ದೀವಿ. ಹಾಗೆ ಅವರ ಒಬ್ಬ ಔಪಚಾರಿಕ ಅನಕ್ಷರಸ್ಥರಾಗಿದ್ದರೂ ಕೂಡ ಈಗಿನ ರಾಜ್ಯದಲ್ಲಿ ಮೊನ್ನೆ ಏನ್ ಕೋಲಾರ ಜಿಲ್ಲೆಯಲ್ಲಿ IFS ಅಧಿಕಾರಿಗಳಾಗಿ ಕೂಡ ಮರಗಳನ್ನ ಕಡಿಯುವಂತ ಕೆಲಸ ಮಾಡಿದ್ದಾರೆ. ಅವರ ಒಂದು ಪರಿಮಿತಿಯನ್ನ ಪರಿಗಣಿಸಿ ಅವರ ಮಿತಿಯನ್ನ ಗುರುತಿಸಬಹುದಾಗಿತ್ತು. ಆದ್ರೆ IFS ಅಧಿಕಾರಿಗಳಾಗಿ ಮರಗಳನ್ನ, ಗಿಡ ಮರಗಳನ್ನ ಕಡಿಯುವಂತ ಕೆಲಸ ಆಗಿದೆ. ಆಕೆ ಅನಕ್ಷರಸ್ಥೆ ಆಗಿದ್ರು ಕೂಡ ಸುಮಾರು 345 ಆಲದ ಮರಗಳು ಆಗಿನ ಕಾಲಕ್ಕೆ ಮತ್ತು ಅದರ ಜೊತೆಗೆ ಸುಮಾರು 8,000ಕ್ಕಿಂತ ಅಧಿಕ ಗಿಡ ಮರಗಳನ್ನು ನೆಟ್ಟು ಅದನ್ನ ತನ್ನ ಮಕ್ಕಳಂತೆ ಪೋಷಣೆ ಮಾಡ್ಕೊಂಡು ಬಂದಿರ್ತಾರೆ. ಈಗಿನ ಅಧಿಕಾರಿಗಳು ಕೂಡ ಸಾಲುಮರದ ತಿಮ್ಮಕ್ಕನವರನ್ನ ಆದರ್ಶವಾಗಿ ತಗೊಂಡು ಒಂದಷ್ಟು ಗಿಡ ಮರಗಳ ಬಗ್ಗೆ ಕಾಳಜಿ ವಹಿಸಬೇಕಾಗಿತ್ತು. ಸೊ ಯಾಕೋ ಅದು ನಡೀತಾ ಇಲ್ಲ ಅಂತ ಹೇಳೋದಕ್ಕೆ ನಮ್ಗೆಲ್ಲ ತುಂಬಾ ನೋವಾಗ್ತಾ ಇದೆ. ಯಾವ್ದೇನೇ ಇರಲಿ, ಸಾಲುಮರದ ತಿಮ್ಮಕ್ಕನವರು ರಾಜ್ಯದಲ್ಲಿ ಅಮರವಾಗಿರ್ಬೇಕು. ಅವರು ಮತ್ತೆ ಇವತ್ತು ರಾಜ್ಯದಲ್ಲಿ ಹುಟ್ಟಿ ನಮ್ಮ ಒಂದು ಕರ್ನಾಟಕದ ಕೀರ್ತಿ ಪತಾಕೆಯನ್ನ ಹಾರಿಸ್ಬೇಕು ಅಂತ ಹೇಳ್ಬಿಟ್ಟು ನಾವು ಈ ಮೂಲಕ ತಿಳಿಸ್ಕೊಡ್ತಾ ಇದೀವಿ. ಧನ್ಯವಾದಗಳು ಸರ್.
ಒಂದು ನಮ್ಮ ಕರ್ನಾಟಕ ರಾಜ್ಯಕ್ಕೆ ತುಂಬಲಾರದಂತ ಒಂದು ನೋವು ಅನ್ಸುತ್ತೆ. ವೃಕ್ಷ ಮಾತೆ ನಮ್ಮ ಸಾಲದ ಮರ ತಿಮ್ಮಕ್ಕನವರು ನೀಡಿರುವಂತ ಅಪಾರವಾದ ಕೊಡುಗೆ ಭಾರತ ದೇಶದಲ್ಲಿ ಯಾರು ಈ ತರ ಒಂದು ಮರ ನೆಟ್ಟಿ ಜೀವನ ಪೂರ್ತಿ ಅದಕ್ಕೆ ಒಂದು ಜೀವನ ಕೊಟ್ಟು ಆ ಮರಗಳನ್ನ, ಗಿಡಗಳನ್ನ ಮರಗಳಾಗಿ ಮಾಡಿ ದೊಡ್ಡದು ಮಾಡಿರೋರು. ನಿಸ್ವಾರ್ಥ ಸೇವೆ ಈ ತರ ಮಾಡೋದಕ್ಕೆ ಪ್ರಪಂಚದಲ್ಲಿ ಯಾರು ಈ ತರ ಸಿಗಲ್ಲ. ಆದ್ರೆ ಅವರೆಲ್ಲ ಇವತ್ತು ನಮಗೆ ಅಗಲಿದ್ದಾರೆ. ಅವರ ಆತ್ಮಕ್ಕೆ ಶಾಂತಿ ಸಿಗ್ಲಿ. ಅದೇ ರೀತಿಯಾಗಿ ಇಂಥ ಪ್ರಪಂಚದಲ್ಲಿ ಅನೇಕ ರಾಜ್ಯಗಳಲ್ಲಿ ನೋಡ್ತಾ ಇರ್ತೀವಿ, ಅವರ ಭಾಷಣ, ಅವರ ಇದು ಸರಳತೆಯನ್ನ ಬೇರೆ ರಾಜ್ಯಗಳಲ್ಲಿ ಹೊಗಳ್ತಾರೆ ಅವರನ್ನ. ಒಬ್ಬ ವ್ಯಕ್ತಿ, ಸಾಮಾನ್ಯ ವ್ಯಕ್ತಿ ಒಬ್ಬ ಗಿಡಗಳನ್ನ ಹೂಳಿ ಒಂದು ಪ್ರಪಂಚಕ್ಕೆ ಒಂದು ಮಾದರಿ ರೀತಿಯಲ್ಲಿ ತೋರಿಸಿದ್ದಾರೆ. ಅವ್ರಿಗೆಲ್ರಿಗೂ, ಎಲ್ಲ ಯುವಕರಿಗೂ, ಎಲ್ಲಾ ಜನಾಂಗಕ್ಕೂ ಸ್ಫೂರ್ತಿಯಾಗಿರ್ಬೇಕು ಅಂತ ಅವರನ್ನು ಸ್ಫೂರ್ತಿಯಾಗಿ ತಗೋಬೇಕಾಗುತ್ತೆ. ಅವರ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತ ಹಾರೈಸುತ್ತೇನೆ. ತುಂಬಾ ಧನ್ಯವಾದಗಳು.